ಅವ್ವ, ಅವ್ವ.
ಅಯ್ಯೋ ಮಗ, ಅದು ಏನೇ ಅದು ಮಕ? ಅದೇನು ಮಕ್ಕದ ಕುಲ ಆಗಿದದ? ಏನೇ ಅದು? ನಿನ್ ಬಾಲಿ ಇಟ್ಟಾಕ ನಿನ್ಗೆ ಏನು ಕೇಳಿ ಬಂದಿರೋದು? ಇದು ಏನಿದು?
ಅವ್ವ, ನಡಿ, ನಾನು ನಿನ್ ಸರಿ ಇರಕ್ಕಿಲ್ಲ. ನಾನು ಹೊಡೆದ್ಬಿಟ್ಟಕ್ಕೆ ಮುಂಡೆ ಮಗ ನಿನ್ನ ಅಳಿಮಯ್ಯ.
ಹೊಡೆದ್ಬಿಟ್ಟೆ? ಯಾಕೆ ಹೊಡೆದ್ರು ನೀನು ಬಾಲಿ ಮುನ್ನಾಕವನ್ನ ತಿಥಿ ಮಾಡ? ಇಷ್ಟ್ರ ಮಟ್ಕು ಹೊಡೆದ್ನ ಏನು ಮಾಡಿದೆ ನೀನು?
ನಾನೇನು ಮಾಡಿಲ್ಲ, ನೀನತ್ತಾನೆ ಹೋಗಿ ಕರ್ಕೊಬರೋಗು ಕೋಳಿ ಸಾರಲ್ಲಿ ಊಟ ಮಾಡ್ಲಿ ಅಂದ್ಬಿಟ್ಟು ಕಳಿಸ್ತಲ್ಲ. ಅದಕ್ಕೆ ನಾನು ಹೋಗಿ ಕರೆಯಕ್ಕೆ ಅಂತ ಹೋದ್ರೆ, ನನ್ ನಿನ್ ಕಂಡ್ರೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಡೆದೆ ಬಿಟ್ಟ ಕಣವ ನನಗೆ. ಅವ್ವ, ನಾನು ಇರಕ್ಕಿಲ್ಲ ಕಣವ, ನಾನು ಇವನ್ ಕೊಟ್ಟು ಬಾಳಕ್ಕಿಲ್ಲ ನಾನು. ನನಗೆ ಆಗಕ್ಕಿಲ್ಲ ಇವನ್ ಕೊಟ್ಟು ಬಾಳಕ್ಕೆ ನನಗೆ. ಅವ್ವ, ನಾನು ಹೊಂಟೋಯ್ತೀನಿ ನಾನು ಕಣವ, ನಾನು ಬಸವರಾಜನ ಜೊತೆ.
ಎಲ್ಲ ನಾನು ಹಾಟ್ಕಳ್ನೆ, ಅವ್ನ ಕೈ ಕಾಲು ಸೇದೋಗ, ಅವ್ನು ಬರ್ಬಾರ್ ಬಂದೋಗ. ನನ್ನ ಮಗನಿಗೆ ಇಳಿಸ್ತೀನಿ ಸುಮ್ಕಿರ್ನೆ, ಇಳಿಸ್ತೀನಿ ಸುಮ್ಕಿರು. ಯಾಕೆ ಯಾಕೆ ಹೊಡ್ದ ನಿನಗೆ? ಏನಂತೆ? ಅಲ್ಲ, ಎಡ್ತಿ ಅಂತ ಒಂದ್ ದಿವಸ ಪ್ರೀತಿಯಿಂದ ಮಾತಾಡ್ತೀನಿ, ತಿರುಗಿ ನೋಡ್ಲಿಲ್ಲ, ಮಕ್ಳಾಗ್ಲಿಲ್ಲ ಅಂದ್ಬಿಟ್ಟು ಎಡ್ತಿ ನೋಡ್ಬೇಡ ಅಂತ ಇದ್ದದ. ನನ್ನ ಮಗ ಈ ಬುದ್ಧಿ ಕಲ್ತಾನಲ್ಲ ಇವನು. ಆ ಲೋಪರ್ ಮುಂಡೆ, ನಮ್ಮ ಮುತ್ಕ ಮುಂಡೆ ಮದುವೆ ಮಾಡ್ಕೊಬಿಟ್ಟು ಇವತ್ತು ನನ್ನ ಮಗಳು ಭಾಳ ಅರ್ಧವಳೆ ಅಂದ್ಬಿಟ್ಟು ನ್ಯಾಯಕ್ಕೆ ಕೊಡೋದು ನಡ್ನೆ. ನಾಲ್ಕು ಜನಕ್ಕೆ ಒಪ್ಸದ, ಯಾರು ಹೋಗ್ದೋ ನೋಡ್ತೀನಿ. ನಾ ಇವಾಗ ಸರಿ ಆಗ್ಬೋದು, ನಾಳೆಗೆ ಸರಿ ಆಗ್ಬೋದು ಅಂತ ನಾನು ಸುಮ್ಮನಿದ್ರೆ ಇವ್ರು ದಿವ್ಸ ದಿವ್ಸಕ್ಕೆ ಜಾಸ್ತಿ ಮಾಡ್ತಾ ಕುಂತಾರಲ್ಲ ಇವ್ರು ಬಾಯಲ್ಲಿ ಮುನ್ನಾಕ ಇವ್ರನ್ನ. ನಡ್ಡೆ ನಡ್ಡೆ ಹೋಗದ, ಸರಿಯಾಗಿ ವಿಚಾರ್ಸಕ್ಕಾಯ್ತದೆ. ಲೋಪರ್ ಮುಂಡೆವೇನ, ದುರ್ದ್ರ ಮುಂಡೆವೇನ. ಅಲ್ಲ, ನನ್ನ ಮಗನಿಗೆ ಏನು ಬಂದಿರೋದು? ಅವ್ನ ಕೈ ಕಾಲು ಬರ್ದಂಗಾಗ, ಅವ್ನ ಕೈ ಕಾಲು ಸೇದೋಗ, ಅವ್ನ ಬ್ಲಕ್ ಕೈ ಕಾಲು ಲಕ್ ಹೊಡಿಯೆ, ಅವ್ನು ತಿಥಿ ಮಾಡೆ. ಆ ನನ್ನ ಮಗ ಹೆಂಗೆ ಹೊಡ್ದು ಕಳ್ಸ ನೋಡು, ಮಗ ಮುಸುಡೆ ಊದಿಸ್ ಮಾಡ್ದಾನೆ. ಇದೇ ಒಂದು ಅವಕಾಶ, ನಡಿಗ ನಡಿ, ಸರಿಯಾಗಿ ಇಳ್ಸಕ್ಕಾಯ್ತದೆ. ಹೋಗಿ ಕೇಳ್ತೀನಿ ನಾನು ನ್ಯಾಯವನೆಯ, ನ್ಯಾಯ ಕೇಳ್ತೀನಿ. ನಡಿ ನಡಿ, ನೀ ಮತ್ತೆ ಒಪ್ಸದ. ಹಿಂಗೆ ನಿನ್ನ ಮಗ ಹೊಡ್ದು ಬಡ್ದು ಹಿಂಗೆ ಮಾಡೋಣಲ್ಲ, ಎಷ್ಟು ದಿವಸ ಹಂಗೆ ಕೂತಿದ್ರಿ, ಸಾಯಿಸ್ಬೇಕು ಅಂತ ಮಾಡಿದ್ರೆ ನನ್ನ ಮಗಳನ್ನ ಅಂತ ಕೇಳ್ತೀನಿ ನಡಿ. ಎದುರ್ಕೊಳಕಿಲ್ಲ ನಡ್ಕತ್ತೆ ಅವಳಿಗೆ. ಲೋಪರ್ ಮುಂಡೆ. ಅಲ್ಲ, ಏನು ನ್ಯಾಯಸ್ಥೆಗೆ ಎಲ್ಲರಿಗೂ ಹೇಳಕ್ ಹೋಯ್ತಾಳಲ್ಲ, ಅವಳ ಮನೆ ತೂತ ಕುಂತದಲ್ಲಿ. ಎಲ್ಲರ ಮನೆ ದ್ವಾಸೆ ತೂತಾರೆ, ಇವ್ರ ಮನೆ ತವಳೆ ತೂತ ಕೂತದೆ. ಬುದ್ಧಿ ಇಲ್ವಾ? ಬುದ್ಧಿ ಇಲ್ಲ ಹೇಗೆ ತೆಗಿಸ್ ಬೆಂಕಿ ಇಕ್ಕ. ನನ್ನ ಮಗ ಏನು ಹೊಡಿಬೇಕು ಅಂತ ಏನಿದೆ, ಇಟ್ಟು ಬಟ್ಟೆ ತಂದಾಗ್ತಿದ್ದಾನಂತ, ಏನು ಇಡ್ತಿ ಅಂತ ಪ್ರೀತಿ ನೋಡ್ಕೊತಿದ್ದಾನಂತೆ. ಯಾಕೆ ಹೊಡೆ ಅಂತದ್ದು ಏನಿದ್ದದ ನನ್ನ ಮಗನು? ಲೋಪರ ಮಗ ಮಕ ಮುಸುಡೇನು ಊದಿಸ್ಕಳ್ಸೋನಲ್ಲ, ಹಿಂಗೆಯಾ ಹಿಂಗೆ ಹೊಡೆದನು? ಓ ದರದ್ರ ನನ್ನ ಮಗನೇನ ಯಾವ ಥರ ಬುದ್ಧಿ ಕಲ್ತಾನ ನೋಡು. ಮನಾಳ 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 ನನ್ನ ಮಗ ಆಗಿರೋದಕ್ಕೆ ಮಳ್ಳಂಗೆ ತಾಲಿ ಕಟ್ಬಿಟ್ಟು ಈಗ ಅವ್ರ ಕೈ ಅವ್ರ ಸೊರ್ಗಿಡ್ಕೊಂಡು ತಿರ್ತಿರೋದು ನನ್ನ ಮಗ. ಇಷ್ಟ ಇಲ್ಲ ಅವ್ರು ಇಷ್ಟ ಇಲ್ಲ ಅನ್ಬೇಕಾಗಿತ್ತು ನನ್ನ ಮಗ. ಯಾಕೆ ಒಪ್ಕೊ ಮದುವೆ ಆದವನು? ಕಟ್ಟಕ್ಕಿಲ್ಲ ತಾಲಿ ಅನ್ಬೇಕಾಗಿತ್ತು. ಮದುವೆ ಆಗ್ಬಿಟ್ಟು ಇವತ್ತು ನೀನು ಭಾಳ ಹಾಳು ಮಾಡಕ್ಕೆ ನಾನು ಬಿಟ್ಟನ. ನಡ್ನೆ ನಡ್ನೆ ಎದ್ದಿ ಒಪ್ಸದ ನಾಲ್ಕು ಜನಕ್ಕೆ ಯಾರು ಹೋಗ್ದರ್ ನೋಡದ, ನಡಿ.
ಬೇಡಕ್ಕಂತ ಹೋಗು ನನಗೆ ಇವನು. ನಾನು ಬಸವರಾಜನ ಜೊತೆ ಹೋಯ್ತೀನಿ ಕಂತ ನಾನು. ನಾನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲವ ನೀನು. ಈ ನನ್ನ ಮಗ ನನ್ನ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಕಣವ. ನನಗೆ ಬಸವರಾಜನೇ ಸರಿ, ನಾನು ಅಲ್ಲಿಗೆ ಹೋಯ್ತೀನಿ. ಹೇಳಿದ್ರೆ ಕೇಳಕ್ಕಿಲ್ವಲ್ಲವ ನೀನು. ಯಾಕವ ಹೆಂಗೆ ಆಟ ಮಾಡಿ ನೀನು? ಸಣ್ಣ ಮಕ್ಳು ಹೆಂಗೆ ಆಟ ಮಾಡ್ತೀಯಲ್ಲವ ನೀನು? ನನ್ಗೆ ಬೇಡ ನನಗೆ ಇವನು. ನಾನು ಬಸವರಾಜನ ಜೊತೆ ಹೋಯ್ತೀನಿ.
ನಿನ್ ಬಾಯಿ ಮುನ್ನಾಕ ಹೇಳಿದ ಮತ್ತೆ ಕೇಳು. ನಿನ್ ದರ್ದ್ರ ಮುಂಡೆ ನೀನು ಸರಿಯಾಗಿರೋ, ಎಲ್ಲ ಸರಿಯಾಗಿರೋದು. ಅಲ್ಲ, ಓದಾಳಂತೆ ಇಟ್ಕೆ ಬರಕ್ಕೆ ಅನ್ಕುಟೆ. ರಾಣಿ ಹಂಗಿರ್ನೆ ಅಂದ್ರೆ ಯಾಕೆ ಹಿಂಗಡಿನ ನೀನು? ನಿನ್ನ ಬಾಯಿ ಮುನ್ನಾಕ ಸುಮ್ಮನಿರ್ನೆ.
ಹೆಂಗಾರು ಮಾಡಿ ಆಸ್ತಿ ಬದುಕು ಒಡವೆ ನಮ್ಮ ದಾಲಿ ಆಮೇಲಿಂದ ಆಡ್ಸದ ಸುಮ್ಕಿರ್ನೆ ಆಟವಾ ಅಂತ ನಾನು ಹೇಳ್ತಾವ್ನಿ. ಮಾತಿತ್ತು ಸಾಕು ಬಸವರಾಜ ಬಸವರಾಜ ಅದೇನು ತೋರಿದನ ಕಣಪ್ಪ ಇಷ್ಟು ಮಟ್ಟ ಕಾಡಕ್ಕೆ. ಏನು ಹೊಸಿಯ ಒತ್ಕೊಂಡ್ ಒತ್ಕೊಂಡ್ ಕೊಡ್ತಾನೆ, ಬರೀ ಒಂದು ಕೋಳಿ ಕೊಟ್ಟಿರೋದಕ್ಕೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು ನಿನ್ನ ಬಾಯಲ್ಲಿ ಮುನ್ನಾಕ.
ಕೂತ್ಕೋ, ಬಸವರಾಜ್ನ ಎಷ್ಟೋ ವಾಸಿ ಆ ಕೋಳಿನ ಅರ್ಥ ಪ್ರೀತಿನ ತಂದ್ಕೊಟ್ಟಾನೆ. ನಿನ್ನ ಅಳಿ ಮೈ ತಿರುಗಿ ನೋಡಿದಾನ? ಹೋಗು, ಅವ್ನಿಗೆ ಏನಿದ್ರು ಅವ್ನು ಅವಳು ಹಿರಿಯರ್ತಿನ ಇಷ್ಟ ಕತೆ, ನನ್ನ ಇಷ್ಟನೇ ಇಲ್ಲ ಅವನಿಗೆ ಕತೆ. ನಾನು ಅಷ್ಟು ಪ್ರೀತಿಯಿಂದ ಮಾತಾಡ್ಸಕ್ ಹೋದ್ರೆ ಹೆಂಗ್ ಹೊಡ್ಕೊಳ್ತಾನೆ ನೋಡು ಮಕ ಸೇರ್ಸಿ. ಹೋಗವ, ನಾನು ಇರಕ್ಕೂ ಇಲ್ಲಕಂತೆ, ನಾನು ಒಯ್ತೀನಿ ನನ್ನ ಬಸವರಾಜನ ಜೊತೆ ಕತೆ. ಅವನೇ ಎಷ್ಟೋ ವಾಸಿ ಕತೆ. ಹೋಗು, ನಿನ್ನ ಅಳಿ ಮೈನ್ಗಿತ್ತವ. ನಿನ್ನ ಅಳಿ ಮೈಯೇ ಮದುವೆ ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟು ಈಗ ಹಿಂಗೆ ಆಡ್ತಾನ ಸರಿಯಾ? ಬುದ್ಧಿ ಏನು ಲಲಿತಿತ್ತಿತ್ತು ಅವತ್ತು? ಆಯ್ಕೆಲ್ಲ ಖಂಡಿತನಾಗೆ ಅಂತ ಅನ್ಬೇಕಾಗಿತ್ತು. ಅವನು ಹೇಳ್ತಾನೆ, ನೀನು ನಿನಗೆ ಮದುವೆ ನಾಳೆಗೆ ನಂಗೆ ಬಂದು ಹೇಳದ್ನಲ್ಲ, ನೀನು ಯಾಕೆ ಮದುವೆ ಒಪ್ಕೊಂಡೆ, ಅದಕ್ಕೆ ನಾನು ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತಾನೆ. ನೀನು ನೋಡಿದ್ರೆ ಆಗು ಆಗು ಅಂತ ಹಿಂಸೆ ಮಾಡಿ ನೀನೇ ತಾನೇ ಮಾಡಿದ್ದು. ಹಿಂಗೆ ಹೇಳ್ದ ಕಣವ ಅಂತ ನಾನು ನಿನ್ಗೆ ಹೇಳ್ದೆ ತಾನೆ ನಾನು. ಬಂದಂಗೆ ಅಂದವನು ವೆಂಕಟೇಶ ಬಂದು ಹೇಳ್ದ ಕಣವ ಅಂತಂದಿದ್ಕೆ ಸಿಕ್ಕಿಲ್ಲ ಆಣೆ ಅನ್ಬಿಟ್ಟು ಮಾಡಿದ್ ನೀನ್ ತಾನೇ. ಈಗ ನೋಡು, ಯಾರು ಅನ್ಭವಿಸ್ಬೇಕು? ನಾನು ತಾನೇ ಅನ್ಭವಿಸ್ಬೇಕಾಗಿರೋದು. ಎಡ್ತೇನೋ ಒಂದು ಪ್ರೀತಿ ಇಲ್ಲ ಅವನಿಗೆ. ಸುಮ್ಮನೆ ಯಾಕೆ ಬಿಡವ, ಸರಿ ಇಲ್ಲ ಕತೆ ಅವನು. ಅವನಿಗೆ ಎಷ್ಟೇ ಇದಾದ್ರೂ ಅವಳ ಮೇಲೆ ಪ್ರೀತಿ ಹೊರತು ನನ್ನ ಮೇಲೆ ಇಲ್ಲ ಕತ್ ಬಿಡು.
ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು, ನಾನು ಕಲಿಸ್ತೀನಿ ಸುಮ್ಮನೆ. ನೀನು ಯಾಕೆ ಅತ್ತೀಯ ನೀನು? ಅಳೋದು ಬೇಡ, ಕರೆಯೋದು ಬೇಡ, ನೀನು ಸುಮ್ಮನಿರೀಗ. ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನನ್ನ ಮಗನಿಗೆ ಬುದ್ಧಿ ಕಲ್ಸಕ್ಕೆ ನಂಗೆ ಚೆನ್ನಾಗಿ ಗೊತ್ತು ಕಂತ, ಹೆಂಗೆ ಕಲಿಸ್ಬೇಕು ಅಂದ್ಬಿಟ್ಟು ಕಲಿಸ್ತೀನಿ ನಾನು. ಏನು ಅನ್ಕೊಬಿಟ್ಟಿದ್ದಾನೆ ಅವನು? ಅಯ್ಯ ಸರಿ ಕಣೆ, ನನ್ನ ಮಗನಿಗೆ, ಅವ್ರ ಅವ್ವನಿಗೆ, ಅವ್ರ ಅಪ್ಪನಿಗೆ ಎಲ್ರಿಗೂ ಬುದ್ಧಿ ಕಲಿಸ್ತೀನಿ ಸುಮ್ಕೆ. ನಾನು ಕಲ್ಸಾಗ ಗೊತ್ತು ಕೊಡ್ತೀನಿ, ಆಯ್ಕೆ ಒಪ್ಸ್ಲಿ, ಅವರೇ ತೀರ್ಮಾನ ಮಾಡಲಿ. ಓ ಸುಮ್ಮನಿರ್ನೆ ನೀನು ಹೊಸಿ ದಿವಸವ ಅವ್ರಿಗೆ ಬುದ್ಧಿ ಕಲಿಸ್ತಾನೆ ಬಿಟ್ಟು ಓದಾಳಂತೆ. ಸುಮ್ಮನಿರು ನೋಡನೆ, ನನ್ನ ಮಾತು ಕೇಳು. ಇನ್ನೊಂದು ತಿಂಗಳು 2 ತಿಂಗಳು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ದು ಬಿಡು. ದುಡ್ಡು ಕಾಸು ಹೊಸಿ ಕೇಳೋದು ನಾಲ್ಕು ಜನಕ್ಕೆ ಸೇರಿಸ್ಬಿಟ್ಟು ನಮ್ಮ ಪಾಲ್ನ ಆಸ್ತಿ ಬದುಕು ಬಾಳು ಏನು ಕೊಡ್ಬೇಕು ಕೊಟ್ಬಿಡಿ ಅಂತ ಅನ್ನೋದು. ಕೊಟ್ಮೇಲೆ ಹೋಗುವೆ, ಸುಮ್ ಕೂತ್ಕೋ, ಮೊದ್ಲು ಇಸ್ಕೊಳದ.
ನೀನು ಏನಾರು ಮಾಡು, ಒಟ್ಟಿಗೆ ನನಗಂತೂ ಇವನು ಬೇಡ ನನಗೆ. ನನಗೆ ಬಸವರಾಜನೇ ಬೇಕು ನನಗೆ. ಏನಾರು ಮಾಡು, ನನಗೆ ಮಾತ್ರ. ಆಮೇಲೆ ಅವನ ಜೊತೆ ಇರು, ಇವನ ಜೊತೆ ಇರೋದು ನಾನು ಇರೋಕ್ಕಿಲ್ಲ. ನನ್ನ ವೆಂಕಟೇಶನ ಜೊತೆ ನಾನು, ನನ್ನ ಗಂಡನ ಜೊತೆ ನಾನು ಇರೋಕ್ಕಿಲ್ಲ. ನಾನು ಬಸವರಾಜನ ಜೊತೆ ಹೋಗೋದು. ಇವನು ಇಷ್ಟೊಂದು ದುರಂಕಾರ ತೋರಿದ್ಮೇಲೆ ಇವನ್ ಕೂಟ ಹೆಂಗ ಬಾಟ ಮಾಡೋದು? ಹೆಂಗೆ ಬಾಟ ಮಾಡೋಕ್ಕಾಗೋದು ಹೇಳಿ ನೀನೇ.
ನೀನು ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಮನಿರ್ನೆ? ಯಾಕೆ ತಲೆಗೆಡ್ಸ್ಕೊಂಡಿನಿ ನೀನು? ನಾನು ಇಲ್ವಾ? ಏನು ಮಾಡಬೇಕು ಎಂತ ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನಿರು ನಡೀಗ, ಎದ್ದು ನಡೀಗ, ಒಪ್ಸದ್ ನಡ್ನೆ. ಹೆಂಗೆ ಒಪ್ಪಿಸ್ಬೇಕು ಅಂತ ಗೊತ್ತು ನನಗೂ. ಹೆಂಗೆ ಬುದ್ಧಿ ಕಲ್ಸ್ಬೇಕು ಅಂತ ನಂಗೆ ಗೊತ್ತು, ಕಲ್ಸಕತ್ತಿದ್ ನಡ್ನೆ ಎದ್ದಿ. ಆ ನನ್ನ ಮಕ್ಳಿಗೆ ಎದ್ರಕೊಂಡು ಕುತ್ಕೊಂಡು ಎಲ್ಲಿ ಓಪ ನನ್ನ ಮಗ ಕೈ ಕಲ್ಸಿದಾಗ ಹೆಂಗೆ ಹೊಡ್ದ ನೋಡು, ಮಕ ಮುಸುಳಿ ಎಲ್ಲ ಕಿತ್ತೋಗಂಗೆ ಹೊಡ್ಕೊಂಡು ಸಣ್ಣ ಅವ್ನು ತಿಥಿ ಮಾಡೆ. ಅವ್ನು ಬೆಪ್ಪಂದೋಗ, ಅವ್ನು ಬರ್ಬಾರ್ ಬಂದೋಗ, ಅವ್ನು ಹೆಕ್ಕೊಟ್ಟೋಗ ದುಡ್ದು ನನ್ನ ಮಗ, ಕಿತ್ತೋದ್ ನನ್ನ ಮಗ. ಸುಮ್ಕಿರಿಗ ಅವ್ನು ಹೆಣವ ಊರು ಬಾಗಿಲು ಕಟ್ಟ ಹೆಂಗೆ ಮಾಡ ನೋಡು. ಎಡ್ತಿನ ಪ್ರೀತಿ ಇಲ್ಲ. ಸೌಭಾಗ್ಯ ಸೌಭಾಗ್ಯ ಇನ್ಗುಡ್ಲೆ ಸುತ್ತುತ್ತವೆ ಮುಂಡೆವು ಮನೆ ಜನ ಎಲ್ಲವ ತರದ್ರ ಮುಂಡೆವು. ನಾನು ಹಿಂಗಾಯ್ತು ಅಂದ್ರೆ ಮಾಡ್ತಿದ್ದಿಲ್ಲ ಕಣೆ ಮಗ. ಹೆಂಗೋ ಅವಳಿಗೆ ಮಕ್ಳು ಆಯ್ಕಿಲ್ವಲ್ಲ, ನನ್ನ ಮಗಳೇ ರಾಣಿ ಹಂಗಿರ್ತಾಳೆ ಅಂತ ನಾನು ಆಸೆಯಿಂದ ಮಾಡ್ಕೊಟ್ಟೆ. ಮಾಡ್ಕೊಟ್ಟಿದ್ದೆ ತಪ್ಪಾಯ್ತು ಕಣಾಕು. ಯೋಗ್ಯತೆಗೆ ಬೆಂಕಿ ಕಂದರು.
ಏನೇ ಅಲ್ಲಿ ಬಿಡು, ನನ್ನ ಜೀವನ ಹಾಳು ಮಾಡ್ಬಿಟ್ಟಕ್ಕಂತ ನೀನು.
ನಾನು ಹಾಳು ಮಾಡಿವ್ನಿ ಒಣೆ. ಅವನ್ನ ಹೆಂಗೆ ಒಳಕಬೇಕು ಅನ್ನೋದು ಗೊತ್ತಿಲ್ಲದ ಮೇಲೆ ನೀನೇ ಹೆಂಗ್ಸ್ಕೆಟ್ಟೋದೆ ನೀನು. ಈ ಬಸವರಾಜ ಬಸವರಾಜ ಅನ್ಕೊಂಡು ಅವನು ಜಪ ಮಾಡ್ಕೊಂಡು ಕೂತಿದ್ದೀನಿ ನೀನು. ಪ್ರೀತಿಯಿಂದ ಮಾತಾಡ್ಕೊಂಡು ಕತೆ ಆಡ್ಸ್ಕೊಂಡು ಹೆಂಗೆ ಒಳಕಬೇಕು ಏನು ಗೊತ್ತಾಕಿಲ್ಲ. ಮುಡಕ್ಕೆ ಪೆದ ಮುಡೋದು ಪೆದ ಮುಡೋದು, ಬುದ್ಧಿನೇ ಇಲ್ಲ. ಹೋಗು, ಏನಾರು ಮಾಡ್ಕೊಂಡು. ನಮ್ಗೆ ಏನತ್ತಾಗಿ ಹೇಳಿ ಹೇಳಿ ನನಗೂ ಹುಚ್ಚು ಬಂದ್ಬಿಟ್ಟದೆ ಕತೆ. ಹೇಳಿದ ಮಾತನ್ನೇ ಕೇಳಕ್ಕಿರಲ್ಲ ಒಂದಿಷ್ಟು. ನೋಡಿ ನೋಡಿದ್ರಪ್ಪ, ನೋಡಿ ಹೆಂಗೆ ಹೊಡ್ದು ಕಳ್ಸಿದಾರೆ. ಮಕ ಮುಸುಡಿ ಎಲ್ಲ ಉದಿಸಿ ಹಿಂಗೆ ಅವ್ನ ಬುದ್ಧಿ ಕಲಿಬೇಕಾಗಿರೋದು. ಹೇಳಿ ನೀವೇ. ಅಲ್ಲ, ಗೊತ್ತಾಕಿಲ್ಲ ಅವ್ನಿಗೆ ಅಂತ ಯಾಕೆ ಹೊಡಿಬೇಕು ನನ್ನ ಮಗಳಿಗೆ? ನಿಮ್ಮ ಕಣ್ಣಾಗೆ ಏನು ತಂದಾಕಿ ಗುಡ್ಡೆ ಆಗ್ತದನ? ನೆನ್ನೆ ದಿವಸ ಬಾಡ್ನ ಹೆಸ್ರು ಕೇಳಕ್ ಹೋದ್ರೆ ಎರಡು ಸುಟ್ಟು ಬಾಡ್ನ ಹೆಸ್ರು ಬಿಟ್ಟು ಒಂದ್ ಎರಡು ಸುತ್ತು ಒಂದ್ ಎರಡು ತುಂಡ ಬಾಡಾಕ್ಬಿಟ್ಟು ಕಳಿಸ್ತಾಳೆ. ನಾವೇನು ಈ ನಾಯಿಗಳು ಕೆಟ್ಟದ್ವಾ ಹೇಳಿ? ಅವತ್ತು ನಮ್ಮ ಅದಕ್ಕೆ ದೊಡ್ಡದಾಗಿ ಹೇಳ್ಬಿಟ್ಟು ಮದುವೆ ಮಾಡ್ಕೊಳ್ಳಲ್ಲ, ಇವತ್ತು ಹಂಗೆ ಇಸ್ಕೋಬೇಕಲ್ವರ? ಇರ್ಸ್ಕಲ್ದಾನೆ ಈ ಹುಳು ಪಾಪ ನನ್ನ ಗಂಡ ಉಂಡೆ ತಿನ್ಲಿ ಅಂದ್ಬಿಟ್ಟು ಕರೆಯಕ್ಕೆ ಹೋದ್ರೆ ಹೊಲ್ತಕ್ಕೆ ಊಟಕ್ಕೆ ಹೊಡೆದು ಕಳ್ಸಾನೆ. ಸುಮ್ಮನೆ ಬಿಡಕ್ಕದ ಇವೆಲ್ಲ ನೀವೇ ಹೇಳಿ, ನೀವೇ ನ್ಯಾಯಕ್ಕೂ ಹೇಳಿ ನೀವೇ. ಯಾವ ಥರ ಬುದ್ಧಿ ಕಲ್ತಿದ್ದಾರೋ ಅಂತ ನೋಡಿ. ಹಿಂಗೆ ಬುದ್ಧಿ ಕಲಿಯೋದು? ಸರಿ ಕಣ್ರಪ್ಪ, ಹೋಯ್ತೀನಿ, ಒಪ್ಪಿಸ್ತೀನಿ ನಾನು, ಸುಮ್ಮನೆ ಇರಕ್ಕಿಲ್ಲ ನಾನು. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರೆ, ನಮಸ್ಕಾರ.